Hi everyone, welcome back to Meena YouTube channel. ನಾನಿವತ್ತು ಔಟ್ಸೈಡ್ ಬಂದು ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ, because time ಆಗಿಬಿಡ್ತು. ಆಟೋ ಬುಕ್ ಮಾಡಿದೆ, ಸಡನ್ನಾಗಿ ಬಂದೇ ಬಿಡ್ತು. Because ನಾನು ಇವತ್ತು ನೈನ್ ತರ್ಟಿಗೆ ಹೋಗಬೇಕಾಗಿತ್ತು. ಹುಡುಗರನ್ನೆಲ್ಲ ನೈನ್ ಓ ಕ್ಲಾಕಿಗೆ ಕಳಿಸಿ ನಾನು ರೆಡಿ ಆಗೋ ಅಷ್ಟರಲ್ಲಿ ಆಟೋ ಬಂದುಬಿಡ್ತು, ಓಕೆನಾ? ಟೆನ್ ತರ್ಟಿಗೆ ಅಲ್ಲಿರಬೇಕು ಅಂತ ಹೇಳಿ ಮ್ಯಾಮ್ ಇನ್ಫಾರ್ಮ್ ಮಾಡಿಬಿಟ್ಟಿದ್ರು. ನಾನು ನೈನ್ ತರ್ಟಿಗೆ ಮನೆ ಬಿಟ್ಟು ಆಟೋದಲ್ಲಿ ಹೋಗಿದ್ದರಿಂದ ನನಗೆ ಬೇಗನೆ ಹೋದೆ. ಟೆನ್ ಟ್ವೆಂಟಿಗೆಲ್ಲ ನಾನು ಅಲ್ಲಿದ್ದೆ, ಓಕೆನಾ? ನಾನು ಹೋದಾಗ ಓಪನೇ ಆಗಿರಲಿಲ್ಲ ಇನ್ನು ಹೇಳ್ಬೇಕಂದ್ರೆ. ಇದು ಬಂದು ಕ್ಲಾಸಿಕ್ ರೆಂಟ್ ಹೌಸ್ ಅಂತ ಹೇಳಿ. ನಾನು ಎಲ್ಲಿದೆ ಏನು ಅಂತ ಫುಲ್ ಅಡ್ರೆಸ್ ಹೇಳಲ್ಲ. ಬೇಕು ಅಂತಂದರೆ ಕಮೆಂಟ್ ಮಾಡಿ, ನಾನು ಫುಲ್ ನಿಮಗೆ ಡಿ ಎಮ್ ಮಾಡಿಕೊಡ್ತೀನಿ. ಫುಲ್ ಶಾಪ್ ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ, ಹೇಗಿದೆ ಅಂತ ನೋಡ್ಕೊಂಡು ಬನ್ನಿ.
Now that so much I need you, how would it be if you leave me? Feel it for me to believe me. I'm all alone, but not alone. Living for you and dying for you. I'm all alone, but not alone. Living now that so much I need you, how would it be if you leave me? Feel it for me to believe me. I'm all alone, but not alone. Living for you and dying for you. I'm all alone, but not alone. Living.
ನಾನು ಯಾಕೆ ಆ ಸಾಂಗೇ ಹಾಕ್ತೆ ಪರ್ಟಿಕ್ಯುಲರಾಗಿ ಅಂತ ಗೆಸ್ ಮಾಡಿ ಕಮೆಂಟ್ ಮಾಡಿ ನೋಡುವ. ಹೆಣ್ಮಕ್ಳಿಗೆ ಇನ್ನೇನಲ್ವಾ ಲವ್. ಆದರೆ ನಿಮ್ಮ ಮೈಂಡಲ್ಲಿ ಏನಂತ ಬರ್ತೋ ಅಂತ ಹೇಳಿ ಕಮೆಂಟ್ ಮಾಡಿ, ಓಕೆನಾ? ಆ್ಯಂಡ್ ಇಲ್ಲೇನು ಗೊತ್ತಾ, ಪರ್ಚೇಸಿಂಗ್ ಸಾರಿ ಪರ್ಚೇಸ್ ಅಲ್ಲ, ರೆಂಟಿಗೆ ಬುಕ್ ಮಾಡ್ಕೊಳಕ್ಕೆ ಬಂದಿದ್ವಲ್ವ, ಅಲ್ಲಿ ವೀಕೆಂಡ್ ಬ್ಯಾಚ್ ಅವರು ವೀಕ್ ಬ್ಯಾಚ್ ಅವರು ಇಬ್ಬರು ಬಂದಿದ್ವಿ, ಓಕೆನಾ? ನಮ್ಮ ಬ್ಯಾಚಲ್ಲಿ ಜಾಸ್ತಿ ಬಂದಿರಲಿಲ್ಲ, ಅವಾಗ ಅವಾಗ ಬರೋಕ್ಕೆ ಸ್ಟಾರ್ಟ್ ಮಾಡಿದರು. ಫಸ್ಟ್ ನಾವಿಬ್ಬರೇ ಹೋಗಿದ್ವಿ, ಓಕೆ.
ಮ್ಯಾಮ್, ನಾನೊಂದು ಫೋಟೋ ಶೇರ್ ಮಾಡ್ತೀನಿ, ಅದೇನಾ ಇಲ್ಲೊಂದಿದೆ ಮ್ಯಾಮ್, ಬ್ಲೂ.
Everybody is is done? Okay. ಆಯ್ತಾ ಎಲ್ಲರದು?
ಇವಾಗ ಆಯಿತು ಸೆಲೆಕ್ಷನ್, ಎಷ್ಟೋ ತನಕ ಆಯಿತು. ಇವರು ಸ್ಯಾರಿ ಮಾತ್ರ ತೊಗೊಂಡ್ರು, ಜ್ಯುವೆಲ್ರಿ ಅಲ್ಲೇ ತೊಗೊಬರ್ತಾರಂತೆ. ಇವ್ರ ಹತ್ರನೇ ಇದೆ ಅಲ್ಲ, ಪಾರ್ಲರ್ ಇಟ್ಟಿದ್ದಾರಲ್ಲ, ಸೊ ತೊಗೊಬರ್ತಾರೆ. ಟೈಮ್ ಬಂದು ಹನ್ನೆರಡು ಕಾಲು ಆಗಿ ಹೋಯ್ತು. ಸೆಲೆಕ್ಟ್ ಮಾಡ್ಕೊಳ್ಳೋ ತನಕ ತಲೆ ಕೆಟ್ಟೋಗಿ ಸ್ಯಾರಿಯಿಂದ ಗೌನ್ಗೆ ಹೋಗಿ ಬನ್ನ ಎಲ್ಲರೂ ಸ್ಯಾರಿನೇ ಇಟ್ಕೊಂಡಿದ್ದಾರೆ. ಸ್ಯಾರಿ ಬೇಡ ಅನ್ನಿಸ್ತು, ಅದಕ್ಕೆ ಬೇರೆ ಕಡೆಗೆ ಹೋಗಿ. ನಾನು ಯಾವ ಥರ ಸೆಲೆಕ್ಟ್ ಮಾಡಿದ್ದೀನಿ ಅಂತ ಫೈನಲ್ಲಾಗಿ ಔಟ್ಫಿಟ್ ಎಲ್ಲ ರೆಡಿ ಮಾಡಿಸ್ತೀನಲ್ಲ, ಅವಾಗ ತೋರಿಸ್ತೀನಿ. ಇನ್ನೂ ಬುಕ್ಕಿಂಗ್ ಮಾಡ್ಕೊಳ್ಳೋರು ಮಾಡ್ಕೋತಾ ಇದ್ದಾರೆ ನೋಡಿ. ಇವರೇ ಓನರು, ಇವರೇ.
ಇವರು ಪುಷ್ಪ ಅವರೇ ಪುಷ್ಪ ಅವರೇನೋ ಬ್ಯಾಗ್ ತೆಗೆದ್ಬಿಟ್ಟು ಬಿಟ್ಬಿಟ್ಟು ಹೊಟ್ಟೋಗಿದ್ದಾರಂತೆ.
ಅವತ್ತೆ ಶೂಟ್
ಸೊ ಅದಕ್ಕೆ ಬ್ಯಾಗ್ ಇಟ್ಕೊಂಡು ನಿಂತಿದ್ದಾರೆ ಇವರು. ಬ್ಯಾಗ್ ಹುಡ್ಕಾಡ್ತಾ ಇದ್ದಾರೆ ಇವರು.
Girls, done no any confusions? Anything, please call us. From twelve to four o'clock we usually give the
ಹೊರಡೋಣ. ತಿರ್ಗಾ ಅಲ್ಲೆಲ್ಲ ಮುಗಿಸ್ಕೊಂಡು ನಾನು ಆಟೋನೇ ಬುಕ್ ಮಾಡಿಕೊಂಡು ಮನೆ ಕಡೆ ಹೊರಟೆ. Because ಮೂರು ಬಸ್ ಹತ್ತಿ ಮೂರು ಬಸ್ ಇಳಿಬೇಕಾಗಿತ್ತಂತೆ. ನನಗೆ ರೋಡ್ ಬೇರೆ ಗೊತ್ತಿಲ್ಲ, ಓಕೆನಾ? ನನಗೆ ಹೊಸದಲ್ವಾ ಇನ್ನೂ, ಯಾಕೆ ಬೇಕು ರಿಸ್ಕು ಅಂತ ಹೇಳಿ ತಿರ್ಗಾ ಅಲ್ಲಿಂದ ಆಟೋ ಆಟೋದಲ್ಲೇ ಮನೆ ಕಡೆ ಹೊರಟೆ. ಇದೇ ಫಸ್ಟ್ ಟೈಮ್ ಈ ಥರ ನಾನು ಆಟೋ ಬುಕ್ ಮಾಡ್ಕೊಂಡು ಓಡಾಡ್ತಾ ಇರೋದು. ಮನೆಗೆ ಬಂದೆ. ಆ್ಯಕ್ಚುಲಾಗಿ ಏನು ಗೊತ್ತಾ, ಮನೆಗೆ ಬಂದೆ, ಪುಳಿಯೋಗರೆ ಮಾಡಿದ್ದೆ ಬೆಳಗ್ಗೆ, ಹೊಟ್ಟೆ ಹಸ್ತಿತ್ತು, ಅದನ್ನೇ ತಿಂದೆ. ಸಾಂಬಾರೇನೂ ಇರಲಿಲ್ಲ. ಮಾಡಬೇಕು, ಇವಾಗ ಮಾಡ್ತಾಯಿದ್ದೀನಿ, ಓಕೆನಾ? ಇನ್ನೆಲ್ಲೂ ಹೋಗೋ ಪ್ಲ್ಯಾನ್ ಇರಲಿಲ್ಲ. ಬಟ್ ಮ್ಯಾಮ್ ಇವಾಗ ಗ್ರೂಪಲ್ಲಿ ಹಾಕಿದ್ರು, ಇಂಟರ್ನ್ಶಿಪ್ ಕ್ಲಾಸ್ ಇದೆ, ಯಾರು ಅಟೆಂಡ್ ಮಾಡೋರಿದ್ದರೆ ಮಾಡಬಹುದು ಅಂತ ಹೇಳಿ. ಸೊ ಅಲ್ಲಿ ಹೋಗೋಣ, ಅಟೆಂಡ್ ಮಾಡೋಣ, ಕ್ಲಾಸ್ ಅಟೆಂಡ್ ಮಾಡೋಣ ಅಂತ ಹೇಳಿ ಸಾಂಬಾರು ಮಾಡಿ ಇಟ್ಬಿಡ್ತಾ ಇದ್ದೀನಿ. Because ಹುಡುಗರು ಬರ್ತಾರೆ, ಇನ್ನು ನೈಟ್ ಆ ಕಡೆಯಿಂದ ಬರೋದು ಎಷ್ಟೊತ್ತಾಗುತ್ತೋ ನನಗೆ ಗೊತ್ತಿಲ್ಲ. ಆಮೇಲೆ ನನ್ನ ಹಸ್ಬೆಂಡ್ ಎಲ್ಲ ಬಂದರೆ ನೈಟ್ ಊಟಕ್ಕೆ ಬೇಕೇ ಬೇಕಲ್ವ, ಅದರಿಂದ ಹೇಳಿ ಸಾಂಬಾರು ಮಾಡೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ನಾನು ಪುಳಿಯೋಗರೆನೇ ತಿಂದ್ಕೊಂಡು ಹೊರಡ್ತೀನಿ. ಈಗ ಸಾಂಬಾರು ಮಾಡಿ ಇಟ್ಬಿಟ್ಟು ನಾನು ಹೊರಡ್ತೀನಿ. ಅಲ್ಲೋಗಿ ವೀಡಿಯೋ ಮಾಡ್ಕೋತೀನಿ, ಓಕೆನಾ? ಎಲ್ಲಿ ಏನು ಅಂತ ಎಲ್ಲ ನೋಡೋಣ, ಇನ್ಯಾರು ಬರ್ತಾರೆ ಅಂತ. ಒಂದು ಸತಿಗೆ ಇಬ್ರಿಗೆ ಚಾನ್ಸ್ ಇರುತ್ತೆ ಅಂತ ಹೇಳಿದರು. ಒಂದು ಸೆಕೆಂಡ್ ಇರಿ, ನನ್ನ ಜೊತೆಗೆ ಯಾರು ಬರ್ತಾರೆ ಅಂತ ಹೇಳಿ ಗೊತ್ತಿಲ್ಲ. ಒಟ್ಟು ಅಲ್ಲಿ ಯಾರು ಸಿಗ್ತಾರೆ ಹೋಗಿ ನೋಡ್ತೀನಿ. ಇಲ್ಲಾಂದರೆ ಒಬ್ಬಳೇ ಆದರೂ ಏನಿಲ್ಲ, ಮ್ಯಾಮ್ ಇರ್ತಾರಲ್ಲ, ಭಯ ಏನಿರಲ್ಲ. ಸೊ ನಮಗೂ ಸ್ವಲ್ಪ ಪ್ರಾಕ್ಟೀಸ್ ಆಗುತ್ತೆ ಅಂತ ಹೇಳಿ ಮ್ಯಾಮ್ ಇಂಟರ್ನ್ಶಿಪ್ ಕ್ಲಾಸ್ ಅಟೆಂಡ್ ಮಾಡಿ ಅಂತ ಹೇಳೋದು. Because ಡೈರೆಕ್ಟಾಗಿ ಹೋಗಿ ನಾವು ಬ್ರೈಡ್ಗೆ ಮೇಕಪ್ ಮಾಡೋಕ್ಕಾಗಲ್ಲ ಸಮ್ಟೈಮ್ಸ್ ಅಂತ ಹೇಳಿ ಪ್ರಾಕ್ಟೀಸ್ ಆಗಲಿ ಅಂತ ಹೇಳಿ ಕರೆದಿದ್ದಾರೆ. ಹುಡುಗರು ಬಂದರು, ಎರಡು ಐವತ್ತಾಗ್ಬಿಟ್ಟಿದೆ. ಎರಡು ಐವತ್ತಿಗೆ ಬಂದರು. ಊಟ ತೊಗೊಂಡೋಗಿರಲಿಲ್ಲ, ಸ್ಯಾಟರ್ಡೆ ಅಲ್ವಾ, ಸೊ ಅವ್ರಿಗೆ ಊಟ ಹಾಕ್ಬಿಟ್ಟು ಇವಾಗ ನಾನು ಹೊರಟಿದ್ದೀನಿ. ಕನ್ವೆನ್ಷನ್ ಹತ್ರ ನಾಲ್ಕು ಗಂಟೆಗೆ ಇರಬೇಕು ಅಲ್ಲಿ ಕ್ಲಾಸು, ಓಕೆನಾ? ಇಲ್ಲಿಂದ ಹೋಗೋ ತನಕ ಕರೆಕ್ಟಾಗುತ್ತೆ ಅಂತೇಳಿ ಹೊರಟಿದ್ದೀನಿ ನಾನು. ಬಸ್ಸೆಲ್ಲ ಸಿಕ್ಕಿ ಎರಡು ಬಸ್ಸು ಮೂರು ಬಸ್ಸು ಚೇಂಜ್ ಮಾಡಿ, ಹೊಸ ರೂಟಲ್ವ, ನನಗೂ ಗೊತ್ತಿಲ್ಲ, ಕೇಳ್ಕೊಂಡು ಕೇಳ್ಕೊಂಡು ಹೋಗ್ಬೇಕಲ್ಲ ಅಂತ ಹೇಳಿ ಹೊರಟಿದ್ದೀನಿ. ಎರಡು ಬಸ್ ಹತ್ತಿ ಇನ್ನೊಂದು ಬಸ್ಸು ಸಿಗದೆ ಅಲ್ಲಿಂದ ತಿರ್ಗಾ ಆಟೋ ಮಾಡಿಕೊಂಡು ಬಂದು ನಿಂತಿದ್ದೀನಿ. ಇವಾಗ ನಾನು ಲೊಕೇಶನಿಗೆ ಬಂದಿದ್ದೀನಿ ನೋಡಿ. ಇವತ್ತಿಲ್ಲ ನಮಗೆ ಕ್ಲಾಸು, ಓಕೆನಾ? ಇಲ್ಲಿ ಬ ಹೋಗಬೇಕು, ಬಟ್ ಮ್ಯಾಮ್ ಬಂದಿದ್ದಾರೆ ಇಲ್ವೋ ಗೊತ್ತಿಲ್ಲ. ಮ್ಯಾಮ್ಗೆ ಕಾಲ್ ಮಾಡಿ ಕೇಳ್ಕೊಂಡು ಹೋಗಬೇಕು.
ಕಾಲ್ ಮಾಡುವ. ಲೊಕೇಶನ್ಗೆ ನಾನು ಹೋದ್ಮೇಲೆ ಮ್ಯಾಮ್ ಕಾಲ್ ಮಾಡಿ ಕೇಳಿದೆ ಅಲ್ವಾ, ಸೊ ಬ್ರೈಡ್ ರೂಮ್ಗೆ ಹೋಗಿ ನೀವು, ನಾನು ಬರ್ತೀನಿ, ಅಲ್ಲಿ ಪುಷ್ಪ ಅವರಿದ್ದಾರೆ ಅಂತ ಹೇಳಿದರು. ಮ್ಯಾಮ್ಗೆ ಇನ್ನೊಂದು ಮೇಕಪ್ ಇತ್ತು, ಅವ್ರು ಅಲ್ಲಿ ಹೋಗಿದ್ರು. ಬಟ್ ಮ್ಯಾಮ್ ಹೇಳಿದ್ರು no videos photos girls, because last ಬ್ಯಾಚವ್ರಿಗೆ ನಾವು ಈ ಆಪರ್ಚುನಿಟಿ ಕೊಟ್ಟಿಲ್ಲ ಅಂತ. ಸೊ ನನಗೆ ಅಲ್ಲಿ ವೀಡಿಯೋಸ್ ಫೋಟೋಸ್ ತೊಗೊಳಕ್ಕಾಗಲಿಲ್ಲ. ಮತ್ತೆ ಆಟೋ ಮಾಡಿಕೊಂಡು ಅಲ್ಲಿಂದ ಮನೆ ಕಡೆ ಹೊರಟೆ. ನಾನು ಇಲ್ಲಿ ಹೋಗ್ಬೇಕಾದ್ರೆ, ಈ ಕಡೆಯಿಂದ ಹೋಗ್ಬೇಕಾದ್ರೆ ಆ್ಯಕ್ಚುಲಾಗಿ ಎರಡು ಬಸ್ ಮಾಡಿಕೊಂಡು ಲಾಸ್ಟ್ ಒಂದು ಸ್ಟಾಪ್ಗೆ ಆಟೋ ಮಾಡ್ಕೊಂಡು ಹೋಗಿದ್ದೆ. Because bus ಎಷ್ಟೇಕಾದರೂ ಬರದೇ ಇರೋ ಕಾರಣ ಟೈಮ್ ಆಗ್ಬಿಟ್ಟಿತ್ತು ಅಂತ ಹೊರಟೋದೆ. ಬಟ್ ಆ ಕಡೆಯಿಂದ ಕತ್ತಲೆ ಆಗಿತ್ತು, ಆ ರಿಸ್ಕ್ ತೊಗೊಳೋದು ಬೇಡ ಅಂತ ಹೇಳಿ ಎರಡು ಸ್ಟಾಪ್ ಬಸ್ಸಲ್ಲಿ ಬಂದೆ, ಇನ್ನೊಂದು ಸ್ಟಾಪು ಸಾರಿ ಎರಡು ಸ್ಟಾಪ್ ಆಟೋದಲ್ಲಿ ಬಂದೆ, ಇನ್ನೊಂದು ಸ್ಟಾಪ್ ಬಸ್ಸಲ್ಲಿ ಹೋದೆ. ಬಾಯ್ ಬಾಯ್, ಮತ್ತೆ ಸಿಗ್ತೀನಿ.